ನಾವೀಗ ಸೊರಬ ತಾಲೂಕು ಚನ್ನಾಪುರ ಗ್ರಾಮದಲ್ಲಿದ್ದೀವಿ. ವಿಶೇಷ ಏನಂದರೆ ಈ ತೋಟ ಇಲ್ಲೆಲ್ಲ ನೋಡ್ಬೋದು ನೀವು. ಈಗೀಗ ನಾವೀಗ 5ನೇ ತಾರೀಕು ಸೆಪ್ಟೆಂಬರ್ ತಿಂಗಳಲ್ಲಿದ್ದೀವಿ, 2025. ಇದು ಕಂಪ್ಲೀಟಾಗಿ ನೀರು ನಿಂತ್ಕೊಂಡು ಕಂಪ್ಲೀಟ್ ಹುಲ್ಲಿಗೆ ಹುಲ್ಲೇ ಕರಿಗಿ ಹೋಗಿದೆ. ಅಂಥದ್ರಲ್ಲಿ ನಾವು ಅಡಿಕೆನ ಮಾಡ್ತಾ ಇದ್ದಾರೆ. ಇವರಿಗೆ ನಮ್ಮ ವಿನಾಯಕಣ್ಣರು ಈ ಅಡಿಕೆ ಡಾಕ್ಟ್ರ್ ಅಂತ ಹೇಳಿ ಈಗೆಲ್ಲ ತೀರ್ಥಹಳ್ಳಿ, ಹೊಸನಗರ, ರಿಪ್ಪನ್ಪೇಟೆ ಭಾಗದಲ್ಲಿ ಕರೀತಾ ಇದ್ದಾರೆ. ಅವರು ಇಲ್ಲಿ ಬಂದು ರೈತರಿಗೆ ಸಲಹೆ ಕೊಟ್ಟು ಮಾಡ್ತಿದ್ದಾರೆ. ನಮ್ಮ ರೈತರನ್ನು ಮಾತಾಡ್ಸೋಣ, ಈ ಹೊಲದ ಮಾಲೀಕರನ್ನು. ಎಲ್ರಿಗೂ ನಮಸ್ಕಾರ.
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 ತಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪರೇ, ಈಗ ಏನು ತೋಟಗಳನ್ನ ನಾವು ನೋಡ್ತಾ ಇದ್ದೀವಿ, ಟೋಟಲ್ ಇಲ್ಲಿ ಎಷ್ಟು ಎಕರೆ ತೋಟಕ್ಕೆ ನೀವು ಗ್ರೀನ್ ಪ್ಲಾನೆಟನ್ನು ಅಪ್ಲೈ ಮಾಡಿದ್ದೀರಾ?
ಇಲ್ಲಿ ಟೋಟಲ್ ಅಂದರೆ 11 ನಿಮ್ಮ 3 ಎಕರೆ, 14 ಎಕರೆಗೆ
14 ಎಕರೆ ಬೌಂಡ್ರಿಗೆ ನೀವು ಟೋಟಲ್ ಆಗಿ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನನ ಬಳಸ್ತಾ ಇದ್ದೀರಾ.
ಬೆಳೆ.
ಈಗ ಎಷ್ಟು ವರ್ಷದಿಂದ ಗ್ರೀನ್ ಪ್ಲಾನೆಟ್ ಉತ್ಪನ್ನನ ಬಳಕೆ ಸ್ಟಾರ್ಟ್ ಮಾಡಿದ್ದೀರಾ?
ಒಟ್ಟು ಎಲ್ಲ ಕೃಷಿಗೂ ನಾನು 12 ವರ್ಷದಿಂದ ಗ್ರೀನ್ ಪ್ಲಾನೆಟ್ನೇ ಬಳಸ್ಕೊಂಡು ಬರ್ತಾನೆ.
12 ವರ್ಷದಿಂದ ನೀವು ಗ್ರೀನ್ ಪ್ಲಾನೆಟನ್ನು ಬಳಕೆ ಸ್ಟಾರ್ಟ್ ಮಾಡಿದ್ದೀರಾ.
ಒಟ್ಟು ಟೋಟಲ್ ಶುಂಠಿ ಇರ್ಬೋದು, ಒಟ್ಟು ನಾನು ಬೆಳೆಯೋಂಥ ಎಲ್ಲ ಕೃಷಿಗೂ ಗ್ರೀನ್ ಪ್ಲಾನೆಟೇ ನನ್ನ.
ಹಾಂ, ನಿಮ್ಮ ಹೆಸರು?
ತೇಜಸ್ವಿ.
ತೇಜಸ್ವಿ. ಏನು ಮಾಡ್ತಿದ್ದೀಯಪ್ಪ ನೀನು?
ನಾನು ಇವಾಗ ಸೆಕೆಂಡ್ PU ಮುಗಿಸಿದ್ದೀನಿ.
ಸೆಕೆಂಡ್ PU ಮುಗಿಸಿದ್ಯಾ. ಈಗ ತಂದೆಯರು ಇದನ್ನು ಯಾಕೋಸ್ಕರ ಆಯ್ಕೆ ಮಾಡ್ಕೊಂಡಿದ್ರಿ ತಂದೆಯರ ಜೊತೆಗೆ ನೀವು?
ಹೆಲ್ತ್ ಬೇಸಿಸ್ಸು.
ಹೆಲ್ತ್ ಬೇಸಿಸ್ ಇದೆ.
ಹಾಂ, ಹೆಲ್ತ್ ಓರಿಯೆಂಟೆಡು ಮತ್ತು ಇಕೋ ಫ್ರೆಂಡ್ಲಿ, ಹಾಗಾಗಿ ಯೂಸ್ ಮಾಡ್ತಿರೋದು.
ಹಾಂ, ಯಾಕಂದರೆ ನೀವು ತಂದೆಯರು ಅವಾಗಿಂದ ಬೇರೆ ಬೇರೆ ಕೃಷಿನೆಲ್ಲ ಗೊಬ್ಬರ ಹಾಕಿ ಮಾಡಿದ್ದಾರೆ. ಇವತ್ತು ನೀವೆಲ್ಲ ತಿಳುವಳಿಕೆ ಇರೋಂಥವ್ರಿದ್ರೆ ಏನು ನೀವೀಗ MBBS ಮಾಡಲಿಕ್ಕೆ ಹೊರಟಿರೋದು ಇವಾಗಲ್ವಾ? ಈಗ ಈ ಟೆಕ್ನಾಲಜಿ ಆಧಾರಿತದಲ್ಲೇ ನೀವು ಇದನ್ನು ಚೂಸ್ ಮಾಡಿದ್ದೀರಾ.
ಹಾಂ,
ಈಗ ಬಳಕೆ ಇದು ಬೇಸಿಕ್ ಡೇ ಒನ್ನಿಂದನೇ ಸ್ಟಾರ್ಟ್ ಮಾಡಿದ್ದೀರಿ ಈಗ ಈ ತೋಟಗಳಿಗೆ.
ಹೌದು.
ಈಗ ಏನು ಅನಿಸುತ್ತೆ ನಿಮಗೆ ಹೊರಗಡೆ ತೋಟಗಳಿಗೂ ಇವುಗಳಿಗೂ ಏನು ನಿಮಗೆ ಬದಲಾವಣೆ ನೋಡ್ತೀರಾ ನಿಮ್ಮ ತೋಟಕ್ಕೂ ಬೇರೆ ತೋಟಕ್ಕೂ?
ಈಗ ಪಕ್ಕದಾಗ ಈಗ ನಮ್ಮ ಭಾವರ ಅವರು ಇಷ್ಟು ವರ್ಷ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಅವ್ರು ನನಗಿಂತ ಹೆಚ್ಚಿಗೆ ಕಾಸ್ಟ್ಲಿ ರಾಸಾಯನಿಕಗಳನ್ನು ತಗೊಬಂದು ಗುಡ್ಡಿ ಹಾಕ್ಕೊಂಡು ನನ್ನ ಎದುರಿಗೆ ಕಲಸಿ ಹಾಕೋರು.
ಹ್ಞೂ
ಆದ್ರೆ ಅದು ಹೋದ ಸರಿ ಸಿಕ್ಕಾಪಟ್ಟೆ ಬೂದುಗಳೇ ಬಂದು ಉದುರೋತು.
ಹ್ಞೂ
ನಾನು ಹೋದ ಸರಿ ಒಟ್ಟಾರೆ ಯಾವುದೇ ರೀತಿ ಇದನ್ನು ಕೊಳೆ ಔಷಧಿಗಳನ್ನ ಬಳಸಲೇ ಇಲ್ಲ.
ಹ್ಞೂ
ಕಂಪಲ್ಸರಿ 3ರಿಂದ 4 ಡೋಸು FC powder, virus ಸೋಲು, ಆರ್ಗೋಮೆಂಟ್ನ ಬ್ಯಾಸಿನಾಗ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ನಾನು ಅಡಿಕೆ ಹೊಟ್ಟೆ ಉದುರಲೇ ಇಲ್ಲ.
ಮಣ್ಣಿಗೆ ಕೊಟ್ಟಿದ್ರಾ ಮೇಲೆ ಕೊಟ್ಟಿದ್ರೆ?
ಮೇಲೆ ಕೊಟ್ಟೆ ನಾನು, ಮೇಲೆ ಕೊಟ್ಟೆ.
ಹಾಂ.
ಬುಡಕ್ಕೆ ಇದು
ಈಗ ಬುಡಕ್ಕೆ ಅಪ್ಲಿಕೇಶನ್ನು ಇವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡ್ತಾ ಬಂದಿದ್ದೀರಿ, ಗೊಬ್ಬರಗಳಿರ್ಬೋದು ಇವು ಏನಿದಾವೋ ಅದು.
ಹೌದು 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 ಹೌದು. ಹ್ಞೂ,
ಈಗ ಸರ್ ತಮ್ಮ ಹೆಸರು?
ನಾಗರಾಜ್.
ಸರ್, ಈಗ ನಿಮ್ಮ ತೋಟದಲ್ಲಿ ನೀವು ಬಳಕೆ ಸ್ಟಾರ್ಟ್ ಮಾಡಿದ್ದೀರಾ, ಏನು ಬದಲಾವಣೆ ನೋಡ್ತೀರಾ?
ಹ್ಞೂ, ನಾವೊಂದು 15 ವರ್ಷ ಆಯ್ತು ನಮ್ದು ಅಡಿಕೆ ಗಿಡ ನೆಟ್ಟು.
ಹ್ಞೂ
ಸೊ ಅದು ಏನಾಯಿತು, ಸ್ವಲ್ಪ ಕೆಮಿಕಲ್ಲು ಸಗಣಿ ಗೊಬ್ಬರ ಎಲ್ಲ ಹಾಕ್ತಾಯಿದ್ವಿ.
ಹ್ಞೂ
ಅದ್ರಾಗೆ ಈಗ ಪಕ್ಕದಲ್ಲಿ ಬಾವರು ಗ್ರೀನ್ ಪ್ಲಾಂಟ್ನೇ ಉಪಯೋಗಿಸ್ತಾಯಿದ್ರು.
ಹ್ಞೂ
ನಾನು ಆ ಕೇರ್ ಈ ಕೇರ್ ಆ ಇದು ಇದು ಅಂತೇಳಿ ಹಾಕ್ತಾರೆ, ಸುಮ್ಮನೆ ಯೂಸ್ ಆಗೋದಿಲ್ಲ ಅಂಥೇಳಿ ಅವರಿಗೆ ಜೋರು ಮಾಡ್ತಿದ್ದೆ, ಎಂತಕ್ಕೆ ಹಾಕ್ತಿರೋದಲ್ಲ, ಅದು ಹೌದು ಕಂಪ್ನಿ ಎಲ್ಲ ಡೊಂಗಿ ಕಂಪ್ನಿ ಬಂದ್ಬಿಟ್ಟವು ಅಂತ ನಾನು ಸ್ವಲ್ಪ ಅವ್ರಿಗೆ ಹೇಳ್ತಿದ್ದೆ, ಅವೆಲ್ಲ ಬೇಡ, ತಾತ್ಕಾಲಿಕ 6-6 ತಿಂಗಳಿಗೆ ವರ್ಷಕ್ಕಷ್ಟೇ ಅದ್ರದ್ದು ಕೆಪಾಸಿಟಿ ಅಂತ ಹೇಳ್ತಾ ಇದ್ದೆ.
ಹ್ಞೂ ಈಗ ಹೊರಗಡೆ ಎಲ್ಲ ಕಂಪನಿಗಳು ಜಾಸ್ತಿ ಆಗಿರೋದ್ರಿಂದ. ಹಾಂ ಹ್ಞೂ
ಅವ್ರದ್ದು ವರ್ಷ ವರ್ಷ ಪ್ರತಿ ವರ್ಷವೂ ನೋಡಿದ್ರೆ ಅದು ಮರಗಳೆಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗಲಿಲ್ಲ ನಮ್ಮ ತೋಟಕ್ಕೆ ಹೋಲಿಸಿದರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಸಾಕಷ್ಟು ಕೆಲವು ರಾಸಾಯನಿಕ ವಸ್ತುನ DAP, potash, micro nutrients ಎಲ್ಲ ಬರುತ್ತಲ್ಲ, ಹ್ಯೂಮಿಕ್ ಆಸಿಡ್ ಅದೆಲ್ಲ ಹಾಂ ಮಾಡಿದ್ವಿ.
ಈಗ ಫರ್ಟಿಲೈಸರಲ್ಲಿ ಏನೆಲ್ಲ ರೆಕಮೆಂಡ್ ಮಾಡಿ ಕೊಡ್ತಾರೆ ಅದನ್ನು ಮಾಡ್ತಾ ಇದ್ದೀರಿ
ಅದು ಏನಾಗ್ತಿತ್ತು, ಒಂದು ಇದು ಗ್ರೀನ್ ಪ್ಲಾಂಟ್ನವ್ರದ್ದು ಒಂದು ಲಾಭ ಅಂದರೆ ಬೆಳೆಕ್ಕಿಂತ ಇದ್ರಾಗ ಸಾಧಾರಣ ಒಂದು ಅಡಿ ನೀರು ನಿಂತು ಬಿಡತ್ತೆ ಮಳೆ ಶುರು ಆದ ತಕ್ಷಣ.
ಇದರಲ್ಲಿ. ಓಕೆ.
ಪೂರ್ತಿ ನೀರು ಸಬ್ಮರ್ಜ್ ಆಗ್ತಾ ಇದೆ.
ಹಾಂ
ಹೌದೌದು, ಒಂದು ಅಡಿ ನೀರು ಮಳೆ ಯಾವಾಗ ಶುರು ಆಯ್ತು ಅವಾಗಿಂದ.
ಹಾಂ ಇಲ್ಲ, ಹುಲ್ಲಿಗೆ ಹುಲ್ಲೇ ಕರಗಿ ಹೋಗಿದೆ ಎಲ್ಲ.
ಹೌದೌದು, ಒಂದು ಮಳೆ ಶುರು ಆಯಿತು, ಅಡಿಕೆ ಅಡಿಕೆ ಕೆಳಗ ತನಕ ಒಂದು ಅಡಿ ನೀರು ನಿಲ್ತದೆ ಇದ್ರಾಗ.
ನಿಧಾನ, ಅತ್ತ ಇತ್ಲ ಹಿಡಿಬೇಡ್ರಿ. ಹಾಂ ಹಾಂ
ಆದರೆ ಇದಕ್ಕೆ ಕೊಳೆ ಬರೋದಿಲ್ಲ.
ಹಾಂ
ಇವ್ರು ಮತ್ತೆ ತುತ್ತ ಸುಣ್ಣ ಹೊಡಿತಾರೆ, ನಾವೆಲ್ಲ ಹೊಡೆದಿವಿ, ನಾವು ಹೊಡೆದ್ರು ಬಂದ್ಬಿಡ್ತದು, ಬೂದುಗಳೇ ಬಂದು ಕೊಳಿತು.
ಹ್ಞೂ ಓಕೆ. ಇವರೆಲ್ಲ ಯಾವುದನ್ನು ಮಾಡ್ತಾ ಇಲ್ಲ.
ಮಾಡಲಿಲ್ಲ ಗ್ರೀನ್ ಹ್ಞೂ
ಮೇಜರ್ ಆಗಿ ರೈತರು ತಿಳ್ಕೊಬೇಕಾಗಿರೋದು ಇಷ್ಟೇ, ನಮ್ಮಲ್ಲಿರೋಂಥ ಫಂಗಿಸೈಡ್ ಏನಿದೆ ಎಕೋ ಫ್ರೆಂಡ್ಲಿ ಇದೆ, ಫಂಗೋೈಟ್ ಇರ್ಬೋದು, FC powder ಇರ್ಬೋದು.
ಹೌದೌದೌದು, ಅದು ಫಂಗಿಸೈಡ್ ಇದೆ. ಹಾಂ
ರೈತರು ಏನು ಹೇಳ್ತಾ ಇದ್ದಾರೆ, ಮಿನಿಮಮ್ 3ರಿಂದ 4 ಸರಿ ನಾನು ಪೋಷಕಾಂಶಗಳ ಆಧಾರವಾಗಿ ವಿನಾಯಕಣ್ಣವ್ರು ಏನು ಹೇಳ್ತಾರೆ ಅದನ್ನು ಮಾಡಿದ್ದೀವಿ ಅಂತ. ಈಗ ಏನು ಹೊಡೆದಿಲ್ಲ ಅವರು, ಇಷ್ಟು ಅದ್ಭುತವಾಗಿ ಅಡಿಕೆ ಇದೆ. ನಾವೀಗ ನೋಡೋಣ ಅಡಿಕೆನೂ ಕೂಡ. ಈಗ ಟೋಟಲ್ ನೀವು 12 ವರ್ಷದಿಂದ ಬಳಕೆಯಲ್ಲಿ ನಿಮಗೆ ತೃಪ್ತಿ ಇದೆ ಬಳಕೆ?
ಹೌದು, ಇವರಿಗೆ ಇವ್ರದ್ದು ಚೆನ್ನಾಗಿದೆ.
ಹಾಂ
ಯಾಕಂದ್ರೆ ನಾನು
ನಾವು ಹಾಕ್ತು ಅಂದ್ರೆ ತಡ್ರಿ, ನಮ್ಮದು ಒಂದು ಹೋದ ವರ್ಷ ಈ ದಿವಸದಿಂದ ನೋಡೋಣ, ಇವ್ರದ್ದು ನೀರು ನಿಂತರು ನಮಗೆ ಒಂದು ತೃಪ್ತಿ ಅಂದರೆ ಇದೇನಾಯಿತು, ನೀರು ನಿಂತ್ರೂ ಇವರು ತುತ್ತ ಸುಣ್ಣ ಉಪಯೋಗಿಸ್ಲೇ ಇಲ್ಲ.
ಹ್ಞೂ
ಬೇಸಿಗೆಗೆ ಏನೊಂದು 2 ಸಾರಿ ಪೌಡ್ರು ಹೊಡೆದ್ರು ವಿನಾಯಕಣ್ಣವ್ರು ಕೊಟ್ಟಿದ್ನ, ಅದ್ರ ಮೇಲೆ ನಿಂತ್ಕೊಬಿಡುತ್ತೆ.
ಹ್ಞೂ
ಎಲ್ಲೂ ಒಂದು ಅಡಿಕೆ ಈಗಲೂ ಎಲ್ಲೂ ಒಂದೊಂದು ಅಡಿಕೆ ಉದಿರಿಲ್ಲ ನೋಡ್ರಿ ಈ ವರ್ಷ ಇಷ್ಟು ಮಳೆ ಆದ್ರೂ.
ಹ್ಞೂ ಹ್ಞೂ
ಹಾಗಾಗಿ ನಾವು ಏನು ಮಾಡಿದ್ವಿ, ಇವ್ರದ್ದು ವಿನಾಯಕಣ್ಣವ್ರು ಹೇಳ್ದಂಗೆಲ್ಲ ಒಂದು ಸ್ಪ್ರೇ ಕೊಟ್ಟಿವಿ. ಇವ್ರು 4 ಮಾಡಿದ್ರೆ ನಾವು ಒಂದೇ ಕೊಟ್ಟೆ, ನಾನು ನಂಗೆ ಡೌಟ್ ಆಗಿ ಏನಾರು ಆಗಲಿ ಅಂತ ಒಂದು ಕೊಟ್ಟೆ, ಒಂದು ಅಡಿಕೆನೂ ಉದುರ್ತಾ ಇಲ್ಲ.
ಹಾಂ ಓಕೆ.
ಆದರೆ ಒಂದು ತುತ್ತ ಸುಣ್ಣ ಹೊಡೆಯೋದು ಹೊಡೆದಿವಿ.
ಒಟ್ಟು ಹೆವಿ ಮಳೆ ಇರೋದ್ರಿಂದ ಮತ್ತೆ ಅನಿವಾರ್ಯ ಇರುತ್ತೆ.
ಹೌದೌದು, ಮಳೆ ಹೊಡೆದಿವಿ. ಹಾಂ,
ಈಗ ನೀವು ಮಾಡಿದ್ರಲ್ಲಿ
ಅಡ್ಡಿಲ್ಲ. ಒಂದು ವರ್ಷದಿಂದ ನಮಗೆ ಸ್ವಲ್ಪ ಅನುಕೂಲ ಇದೆ.
ಹಾಂ ಅನುಕೂಲ ಆಗಿದೆ.
ಯಾಕಂದರೆ ಅಲ್ಲಿ ಪಕ್ಕ ತೋಟ ಇದೆಯಲ್ಲ, ಅದೆಲ್ಲ ಕೆಂಪಾಗ್ಬಿಟ್ಟಿದೆ ಆ ಗೌಡ್ರದ್ದು, ಅದು ಕೆಂಪಗಿದೆ.
ಹಾಂ ಹ್ಞೂ ಹ್ಞೂ
ನಮ್ಮ ತೋಟ ಏನಿದೆ ಫುಲ್ ಹಸಿರಿದೆ, ಸಿಕ್ಕಾಪಟ್ಟೆ ಹಸಿರೈತೆ.
ಹ್ಞೂ ಹ್ಞೂ
ಅದೊಂದು ನಮಗೆ ದೊಡ್ಡ ಲಾಭ.
ಈಗ ಪಕ್ಕಕ್ಕೆ ಮಾಡ್ದಂಗಿರೋದು.
ಮಾಡದೇ ಇರೋ ಅಂಥದ್ದು ಅದು ಗೌಡ್ರದ್ದು, ಆಚೆ ಕಡೆ ಗೌಡ್ರದ್ದು ಅದು ಅವರಿಗೆ.
ಹಾಂ, ಇಲ್ಲೆಲ್ಲ ನಾವು ನೋಡಿದರೆ ಕಂಪ್ಲೀಟಾಗಿ ನೀವು ಯಾವುದೇ ಸುಳಿಗಳು ಪ್ರತಿಯೊಂದು ನೋಡ್ಬೋದು.
ಹಾಂ, ಹೌದು, ಆಮೇಲೆ ಸಣ್ಣ ಆಗ್ಬಿಟ್ಟವು ಮರ ಅದು. ಹ್ಞೂ.
ಆಯಿತು, ಇದುವರೆಗೂ ಈ ಒಂದು ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದ ಎಲ್ರಿಗೂ.
Thank you sir. ಹಾಂ, thank you.